Hello friends, welcome back to another vlog. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ನಾನು ಪಾಪು ಇಬ್ಬರು ರೆಡಿಯಾಗಿ ಆಚೆ ಹೊರಟಿದ್ದೀವಿ. ಎಲ್ಲಿಗೆ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಗೌಡಗೆರೆ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ತುಂಬ ದಿವಸದಿಂದ ಹೋಗ್ಬೇಕು ಅಂದ್ಕೊಂಡಿದ್ವಿ, ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಹೊರಟಿದ್ದೀವಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಪೂರ್ತಿ ನೋಡೋಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಈ ವ್ಲಾಗ್ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಆ್ಯಕ್ಚುಲಿ ದೇವಸ್ಥಾನಕ್ಕೆ ನಾವು ತಿಂಗಳಿಂದ ಪ್ಲ್ಯಾನ್ ಆಗಿತ್ತು. ನಾನು ನನ್ನ ಫ್ರೆಂಡು ಅವಳನ್ನ ಮೀಟ್ ಮಾಡಿ ತುಂಬ ದಿವಸ ಆಗಿತ್ತು. ತುಂಬ ದಿವಸ ಅಲ್ಲ, ವರ್ಷಗಳೇ ಆಗಿತ್ತು. ಅವಳನ್ನ ಮೀಟ್ ಮಾಡಿದಾಗೂ ಆಗುತ್ತೆ, ದೇವಸ್ಥಾನಕ್ಕೆ ಹೋದಾಗೂ ಆಗುತ್ತೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ 1 ಮಂತ್ ಆಯಿತು ಪ್ಲ್ಯಾನ್ ಮಾಡಿ, ಫೈನಲಿ ಹೊರಟಿದ್ದೀವಿ. ಪಾಪುಗೂ ಸ್ಕೂಲ್ ಸ್ಟಾರ್ಟ್ ಆದರೆ ಇವಳನ್ನ ಮಧ್ಯದಲ್ಲೆಲ್ಲ ಕರ್ಕೊಂಡೋಗಿ ಸುಸ್ತಾಗುತ್ತೆ, ಮತ್ತೆ ಕರ್ಕೊಂಬಂದರೆ ಇಮಿಡಿಯೇಟು ಸ್ಕೂಲು ಅದು ಇದು ಅಂದರೆ ತುಂಬ ಹಿಂಸೆ ಆಗುತ್ತೆ ಅವಳಿಗೆ. ಹಾಗಾಗಿ ಅವಳಿಗೆ ಹಿಂಸೆ ಆಗೋದು ಬೇಡ, ಹಾಗಾಗಿ ಮುಂಚೆನೇ ಒಂದು ಟೈಮ್ ಹೋಗಿ ಬಂದುಬಿಡೋಣ, ಅವಳನ್ನ ಮಾತಾಡ್ಸ್ದಂಗೆ ಆಗುತ್ತೆ, ದೇವಸ್ಥಾನಕ್ಕೆ ಹೋಗಂಗೆ ಆಗುತ್ತೆ ಅಂತ ಹೊರಟಿದ್ದೀವಿ. ಪಾಪು ನೋಡಿ ನನ್ನೇ ಬಿಟ್ಟು ಮುಂದೆ ಮುಂದೆ ಫಾಸ್ಟಾಗಿ ಹೋಗ್ತಿದ್ದಾಳೆ. ಆಚೆ ಹೋಗೋದಂದರೆ ತುಂಬಾ ಖುಷಿ ಮೇಡಮ್ ಅವ್ರಿಗೆ. ಫೈನಲಿ ನಾವು ಬಸ್ ಸ್ಟಾಪ್ಗೆ ಹೋಗ್ತಾಯಿದ್ದೀವಿ. ಆ ಕಡೆ ನಾವು ಚನ್ನರಾಯಪಟ್ಟಣ ಕಡೆ ಹೋಗ್ಬೇಕಲ್ವ, ಹಾಗಾಗಿ ಸ್ಯಾಟ್ಲೈಟ್ ಬಸ್ ಸ್ಟಾಪ್ಗೆ ಹೋಗಬೇಕು. ಇಲ್ಲಿ ನಾವು ಸ್ಯಾಟ್ಲೈಟ್ ಬಸ್ ಸ್ಟಾಪ್ಗೆ ಹೋಗಲಿಕ್ಕೆ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಪಾಪು ಬಸ್ ಬಂದಿಲ್ಲ ಬಸ್ ಬಂದಿಲ್ಲ ಅಂದ್ಕೊಂಡೇ ನನ್ನ ತಲೆ ತಿನ್ಕೊಂಡು ನಿಂತ್ಕೊಂಡ್ಳು. ಅದು ನಾವು ಬಂದಾಗಲೇ ಬಸ್ ಬರೋದಿಲ್ಲ. ಮಿಕ್ಕಿದ ಟೈಮಲ್ಲಿ ನಮಗೆ ಬೇಕಿಲ್ಲದೆ ಇದ್ದಾಗ ರೋಡಲ್ಲಿ ನಡ್ಕೊಂಡು ಹೋಗೋ ಟೈಮಲ್ಲಿ ಮಸ್ತು ಬಸ್ ಹೋಗ್ತಾ ಇರುತ್ತೆ. ನಮಗೆ ಬೇಕಾಗಿದ್ದ ಬಸ್ಸು ನಮಗೆ ಬೇಕಾದಾಗ ಇರೋದೇ ಇಲ್ಲ. ನಾವು ಆ್ಯಕ್ಚುಲಿ ಅವಳನ್ನ ಮೀಟ್ ಮಾಡೋದು ಅಂದರೆ ದೇವಸ್ಥಾನ ಅಂದರೆ ದೇವ್ರ ಕಾರ್ಯನೂ ಆಗುತ್ತೆ, ಸ್ವಕಾರ್ಯ ಅನ್ನೋ ಥರ ಆಯಿತು ನಮ್ಮ ಇವಾಗ ಪರಿಸ್ಥಿತಿ. ಆದರೂ ಒಂದು ತಿಂಗಳ ಹಿಂದೆಯಿಂದನೂ ಅಂದ್ಕೊಂಡಿದ್ವಿ ಹೋಗಬೇಕು, ಮೀಟ್ ಆಗಬೇಕು ಅಂತ, ಆಗಿರಲಿಲ್ಲ. ಅವಳದ್ದೇನಾದರೂ ಒಂದು ವಿಷಯ ಬಂದರೆ ನಂದೇನಾದರೂ ಬರುತ್ತೆ. ಅಂದರೆ ಇವಾಗ ಬೇಡ, ನನಗೇನೋ ಕೆಲಸ ಇದೆ ಅಂತ ಅವಳು ಹೇಳ್ತಾಳೆ. ಮತ್ತು ನೆಕ್ಸ್ಟ್ ಅವಳು ರೆಡಿ ಆದಾಗ ನಾನೊಂದು ಹೇಳ್ತಾಯಿದ್ದೆ. ಬಟ್ ಈ ಸತಿ ಮಾತ್ರ ಫುಲ್ಲು ಹೊರಡಲೇಬೇಕು, ಫಿಕ್ಸ್ ಆಗಬೇಕು ಅಂತ ಫಿಕ್ಸ್ ಮಾಡಿ ನಾವು ಹೊರಟಿದ್ದೀವಿ. ನೋಡೋಣ ಹೇಗಿರುತ್ತೆ ಅಂತ. ಫಸ್ಟ್ ಟೈಮ್ ಬೇರೆ ಹೋಗ್ತಾ ಇರೋದು. ನಾವು ಸ್ಯಾಟ್ಲೈಟಲ್ಲಿ ಚನ್ನರಾಯಪಟ್ಟಣ ಬಸ್ ಹತ್ತಿದ್ವಿ. ಡೈರೆಕ್ಟ್ ಚನ್ನರಾಯಪಟ್ಟಣ ಬಸ್ ಹತ್ತಿದ್ರೆ ಅಲ್ಲಿ ಇಳ್ಕೊಂಡ್ರೆ ಅಲ್ಲಿ ಆಟೋ ಬಸ್ಸಸ್ಸು ಮಸ್ತ್ ಹೋಗ್ತಾ ಇರುತ್ತೆ. KSRTC ಬಸ್ಸಸ್ಸೇ ಹೋಗ್ತಾ ಇರುತ್ತೆ. ಬಟ್ ಆದಷ್ಟು ಬೇಗ ಹೊರಟ್ರೆ ಬೆಸ್ಟ್ ಅನಿಸುತ್ತೆ. ಯಾಕಂದರೆ ಮತ್ತೆ ವಾಪಸ್ ಅವತ್ತೇ ನಾವು ವಾಪಸ್ ಬರಬೇಕು ಅಂದರೆ ಕಷ್ಟ ಆಗುತ್ತೆ ಲೇಟ್ ಆದರೆ. ಹಾಗಾಗಿ ಸ್ವಲ್ಪ ಬೇಗ ಹೊರಟ್ರೆ ಬ್ಯಾಂಗ್ಳೂರು ಸಿಟಿ ಬಿಡೋದ್ರೊಳಗೆ ತುಂಬಾ ಹಿಂಸೆ ಆಗುತ್ತೆ, ಟ್ರಾಫಿಕ್ ತುಂಬ ಇರುತ್ತೆ. ನೋಡಿ, ಫೈನಲಿ ನಾವು ಬಿಡದಿ ಬಂದ್ವಿ. ಬಿಡದಿ ಬಸ್ ಸ್ಟಾಪ್ ಇದು. ಬೇಗ ಹೋಗ್ತೀವಿ ಅಂತಾರೆ, ಬಟ್ ಪಾಪ ಅವ್ರು ಏನು ಮಾಡೋಕ್ಕಾಗುತ್ತೆ, ಟ್ರಾಫಿಕ್ ಇರುತ್ತೆ, ತುಂಬ ಸಿಗ್ನಲ್ಸು. ಬ್ಯಾಂಗ್ಳೂರು ಬಿಡೋದ್ರೊಳಗೆ ನಮಗೆ ಸಾಕಾಗೋಯ್ತು. ನಾವು ಬಿಡದಿ ರಾಮನಗರ ಅಂತಲೇ ಇದ್ದೀವಿ. ಅವಳು ಆಲ್ರೆಡಿ ತುಮಕೂರು ಸೈಡಿಂದ ಬಂದ್ಲಲ್ವ, ಹಾಗಾಗಿ ಬೇಗ ಹೋಗಿದ್ದಾಳೆ. ನಾನು ಆಲ್ರೆಡಿ ದೇವಸ್ಥಾನ ಹತ್ರ ಇದ್ದೀನಿ, ಬೇಗ ಬಾ ಬೇಗ ಬಾ ಅಂದ್ಲು. ಜೊತೇಲಿ ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು ಆ್ಯಕ್ಚುಲಿ. ನಾನಾದರೂ ಅಲ್ಲಿಗೆ ಬರ್ತೀನಿ, ನೀನಾದರೂ ಇಲ್ಲಿಗೆ ಬಾ ಅನ್ನೋ ಥರ ಇತ್ತು. ಅವಳಂದರೆ ಒಬ್ಬಳೇ, ನಾನಂದರೆ ಪಾಪುನ ಕರ್ಕೊಂಡು ಇಲ್ಲಿಂದ ತುಮಕೂರು ಹೋಗಿ ಅಲ್ಲಿಂದ ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂತ ನಾನು ಹೀಗೆ ಬರ್ತೀನಿ ನೀನು ಹಾಗೆ ಬಾ ಅಂದೆ. ಆ ಕಡೆಯಿಂದ ಕೆಲವರು ಅವ್ರವ್ರ ಸೈಡವರು ಸಿಕ್ಕಿದ್ರು ಅಂತ ಅವ್ರ ಜೊತೆ ಅವಳು ಹಾಗೆ ಹೊರಟಿದ್ದಾಳೆ. ಬಟ್ ಅವಳು ದೇವಸ್ಥಾನ ಹತ್ರ ಆಲ್ರೆಡಿ ಇದ್ದೀನಿ ಅಂದ್ಲು. ನಾನು ಹತ್ತತ್ರ ರಾಮನಗರ ಹೆಚ್ಚು ಕಡಿಮೆ ಇದ್ದೀನಿ ಅಂತ ಹೇಳ್ತಾನೆ ಇದ್ದೆ. ಬಟ್ ಪಾಪ ಅವಳು ಪರವಾಗಿಲ್ಲ ನಿನಗಾದರೆ ದರ್ಶನ ಮುಗಿಸ್ಕೊ ಅಂತ ಹೇಳಿದೆ. ರಶ್ ಬೇರೆ ಇರುತ್ತಲ್ವ ತುಂಬ, ಶುಕ್ರವಾರ ಈ ಮಂಗಳವಾರ ಕೆಲವೊಂದು ಪರ್ಟಿಕ್ಯುಲರ್ ಒಂದು ಡೇಸ್ ಇರುತ್ತಲ್ಲ ಅಮ್ಮನವ್ರದ್ದು, ಆ ಟೈಮಲ್ಲಿ ತುಂಬ ರಶ್ ಇರುತ್ತೆ. ಫೈನಲಿ ನೋಡಿ ನಾನು ರಾಮನಗರ ಬಿಟ್ಟೆ. ರಾಮನಗರ ಬಿಟ್ಟ ಮೇಲೆ ಫೋನ್ ಮಾಡಿದೆ, ಅವಳು ಇಲ್ಲ ತುಂಬ ರಶ್ ಇದೆ, ತುಂಬ ಜನ ಇದ್ದಾರೆ, ದರ್ಶನ ಕಷ್ಟ ಆಗುತ್ತೆ ಅಂದ್ಲು. ನೋಡೋಣ ಬರ್ತೀನಿ, ನೀನು ನೋಡ್ಕೋತಾ ಇರೋ ಅಲ್ಲಿ ಅಕ್ಕಪಕ್ಕ, ಅಂದರೆ ಕಾಯಿ ಕಟ್ಟಬೇಕು ಅಲ್ಲಿ, ಮತ್ತು ವಿಗ್ರಹ ಇದೆಯಲ್ಲ ಪಂಚಲೋಹದ್ದು, ಅಲ್ಲಿ ಎಲ್ಲ ದರ್ಶನಕ್ಕೆ ಹೋಗ್ತೀನಿ ಅಂತ ಹೇಳಿದ್ಲು. ಸರಿ ನೀವು ಹಾಗೆ ಮಾಡ್ಕೊ ಅಂತ ಹೇಳಿ ನಾನು ಬೇಗ ಹೋಗಿಲ್ಲ ಬೇಗ ಹೋಗಿಲ್ಲ ಅಂತ ನಾವು ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ದೆ ಬಸ್ಸಲ್ಲಿ. ಯಾಕೆಂದರೆ ಬಸ್ ಬೇಗ ಹೋಗ್ತಾಯಿಲ್ಲ, ಕೆಲವೊಂದು ಕಡೆ ಹಳ್ಳಿಗಳ ಮೇಲೆ ಹೋಗೋ ಬಸ್ಗಳಂದರೆ ನಿಲ್ಲಿಸ್ಕೊಂಡು ಹೋಗ್ತಾರಲ್ವ, ಹಾಗಾಗಿ ಪ್ರತಿ ಒಂದು ಕಡೆಯೂ ನಿಲ್ಲಿಸ್ತಾ ಇರ್ತಾರೆ. ಹಾಗಾಗಿ ವೆಯ್ಟ್ ಮಾಡ್ಕೊಂಡು ವೆಯ್ಟ್ ಮಾಡಿಕೊಂಡು ನಾವು ಬೇಜಾರು ಮಾಡ್ಕೊಂಡು ಬಂತಾ ಚನ್ನರಾಯಪಟ್ಟಣ. ಅದು ಫಸ್ಟ್ ಟೈಮ್ ಬೇರೆ, ನಾವು ಈ ಸೈಡೆಲ್ಲ ಚನ್ನರಾಯಪಟ್ಟಣ ಇದೆಲ್ಲ ನಾವು ಜಾಸ್ತಿ ಬಂದೇ ಇಲ್ಲ ಬಿಡಿ. ಯಾವಾಗಾದರೂ ಎಲ್ಲಾದರೂ ಹೊರ್ಗಡೆ ಹೋಗಿದ್ರೆ ಚನ್ನರಾಯಪಟ್ಟಣದ ಮೇಲೆ ಹೋಗಿರ್ಬೋದು ಅಷ್ಟೇ. ಫೈನಲಿ ನಾವು ಚನ್ನರಾಯಪಟ್ಟಣ ಬಂದ್ವಿ. ಫಸ್ಟ್ ಟೈಮ್ ಅಲ್ವಾ, ನಮಗೆ ಗೊತ್ತಾಗ್ತಿರ್ಲಿಲ್ಲ. ಅಲ್ಲಿ ಇಳಿದ ತಕ್ಷಣವೇ ಒಂದು ಬಸ್ ರೆಡಿ ಇತ್ತು, ಅಂದರೆ ಪ್ರೈವೇಟ್ ಬಸ್ಸೇ ರೆಡಿ ಇತ್ತು, ಹಿಂಗೆ ಗೌಡ್ಗೆರೆಗೆ ಹೋಗುತ್ತೆ ಅಂತ ಅಂದ್ರೆ. ಹಾಗಾಗಿ ಹತ್ಕೊಂಡ್ವಿ. ಇನ್ನೇನು ಆ ರಶ್ ನೋಡಿದ್ರೆ ಜನ ಲೇಡೀಸ್ ಹೇಗೆ ಕೂತಿದ್ದಾರೆ ಗೊತ್ತಾ, ಫುಲ್ಲು ನೋಡಿ ಅಲ್ಲ ಅಲ್ಲಿ ಬಸ್ ಸ್ಟಾಪಲ್ಲಿ ಫುಟ್ಪಾತ್ ಥರ ಇರುತ್ತಲ್ವ, ಅಲ್ಲಿ ಫುಲ್ಲು ಕೂತಿದ್ದಾರೆ ಲೇಡೀಸು. ಬಸ್ ಬಂದರೆ ನಮ್ಮ ಬಸ್ಸಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಸಿಗುತ್ತೋ ಇಲ್ಲೋ ಅಂದ್ಕೊಂಡು ನಾವು ಪ್ರೈವೇಟ್ ಬಸ್ಸೇ ಹತ್ತಿದ್ವಿ. ಫೈನಲಿ ನಾವು ಪ್ರೈವೇಟ್ ಬಸ್ ಹತ್ತಿ ಕೂತು ಹೊರಟ್ವಿ. ಇನ್ನೇನು ಬರುತ್ತೆ ಅನ್ನೋ ಟೈಮಲ್ಲಿ ನಮ್ಗೆ ಹಳ್ಳಿಗಳ ಮೇಲೆ ಅಲ್ವಾ ಅದು ಹೋಗೋದು, ಫುಲ್ಲು ರೋಡೆಲ್ಲ ಚಿಕ್ಕ ಸಿಂಗಲ್ ರೋಡು, ಫುಲ್ಲು ಗುಂಡಿಗಳು, ಹಂಪ್ಸು. ಬಟ್ ಲೆಫ್ಟು ರೈಟು ಸೈಡಲ್ಲಿ ಒಳ್ಳೆ ನೇಚರ್ ಮಾತ್ರ ಸೂಪರಾಗಿರುತ್ತೆ. ಈ ಥರ ಹಳ್ಳಿ ಸೈಡಿರೋ ಒಂದೊಂದು ದೇವಸ್ಥಾನಗಳು ಅಥವಾ ಪ್ಲೇಸಸ್ಗೆ ಹೋಗ್ತಾಯಿದ್ದೀವಿ ಜಾಗಗಳು ನೋಡೋಕ್ಕೆ ಅಂದರೆ, ಈ ರೀತಿ ನೇಚರ್ನ ನಾವು ಹೆಚ್ಚು ಅಂದರೆ ವಾತಾವರಣನ ನಾವು ಹೆಚ್ಚು ಏನಂತಾರೆ ಅದನ್ನು ಫೀಲ್ ಮಾಡ್ಬೋದು. ಸಕ್ಕತ್ತಾಗಿತ್ತು ಫುಲ್ಲು. ಈ ಕಡೆ ಎಲ್ಲ ಮಂಡ್ಯ ಕಡೆ ಅಂದರೆ ಮದ್ದೂರು ಮಂಡ್ಯ ಈ ಬಿಡದಿ ಈ ಕಡೆ ಎಲ್ಲ ಫುಲ್ಲು ಭತ್ತನೇ ಅಲ್ವಾ.
ಫುಲ್ ನೋಡಿ ಎಲ್ಲಿ ನೋಡಿದ್ರು ಭತ್ತ, ಗ್ರೀನಿಶಾಗಿ ಸಕ್ಕತ್ತಾಗಿತ್ತು. ಹಾಗಾಗಿ ನಾನು ಚಿಕ್ಕ ಪುಟ್ಟ ಕ್ಲಿಪ್ಸ್ನ ಕ್ಯಾಪ್ಚರ್ ಮಾಡಿದೆ. ಫೈನಲಿ ನಾವು ಡ್ಯಾನ್ಸ್ ಮಾಡಿಕೊಂಡು ಏನೋ ಒಂದು ಮಾಡ್ಕೊಂಡು ಬಸ್ಸಲ್ಲಿ ಗುಂಡಿಗಳು ಜಾಸ್ತಿ ಇರೋದಕ್ಕೆ ಎತ್ತಾಕೊಂಡು ಲಾಸ್ಟಲ್ಲಿ ಬೇರೆ ಕೂತಿದ್ದೀವಿ. ಹೇಗೋ ಹಾಗೆ ಹೀಗೆ ಬೇಜಾರು ಮಾಡ್ಕೊಂಡು ಅಂದರೆ ಯಪ್ಪ ಯಮ್ಮ ಅಂದ್ಕೊಂಡ ಕಡೆ ಬಂದ್ವಿ ಫೈನಲಿ ದೇವಸ್ಥಾನಕ್ಕೆ. ಏನೋ ಒಂಥರ ಕೆಲವೊಂದು ದೇವಸ್ಥಾನಗಳು ಅಂದರೆ ಒಂಥರ ಫೀಲ್ ಇರುತ್ತೆ, ದೇವಸ್ಥಾನ ದೇವರು ದೇವಸ್ಥಾನ ಅನ್ನೋದು. ಪಾಪು ನೋಡಿ ಇಳಿದ ತಕ್ಷಣವೇ ನಮಸ್ಕಾರ ಮಾಡ್ಕೋತಿದ್ದಾಳೆ ಗೋಪುರ ಕಾಣಿಸಿದ ತಕ್ಷಣ. ಫುಲ್ಲು ಖುಷಿ ಮೇಡಮ್ ಅವ್ರಿಗೆ ದೇವಸ್ಥಾನ ಬಂದ್ವಿ ಅಂದ ತಕ್ಷಣ. ದೇವಸ್ಥಾನಕ್ಕೆ ಹೋಗೋಣ ನೋಡೋಣ, ಗಾಡಿಗಳು ಮಾತ್ರ ಮಸ್ತಿದೆ, ಕಾರ್ಗಳು ಗಾಡಿಗಳು ಬಸ್ಗಳೆಲ್ಲ ಮಸ್ತಿತ್ತು, ರಶ್ ಇದೆ ಅನ್ನಿಸ್ತಿತ್ತು. ನೋಡೋಣ ಅಂತ ಬಂದ್ವಿ. ನನಗೆ ಎಂಟ್ರಿ ಆಗಿದ ತಕ್ಷಣ ಅಮ್ಮನವ್ರದ್ದು ವಿಗ್ರಹ ಕಾಣಿಸ್ತಲ್ಲ, ಫುಲ್ಲು ಖುಷಿ ಆಯಿತು. ನಾನು ಬರೀ ರೀಲ್ಸಲ್ಲಿ ನೋಡಿದ್ದೆ ಆಯಿತು, ಫೋಟೋಸಲ್ಲಿ ನೋಡಿದ್ದೆ ಆಯಿತು, ಬಟ್ ಡೈರೆಕ್ಟ್ ಬಂದು ನೋಡಿದ ತಕ್ಷಣ ಏನೋ ಒಂಥರ ಸಕ್ಕತ್ತಾಗಿದೆ, ಖುಷಿ ಆಯಿತು. ಅದು ವಿಗ್ರಹ ಅಂದರೆ ಅದು ಅವ್ರು ಮಾಡಿ ಇಟ್ಟಿರ್ತಾರಲ್ಲ, ಅದು ಒಂದು ಅಟ್ರ್ಯಾಕ್ಷನ್ ಇರುತ್ತಲ್ಲ, ಅದು ತುಂಬಾ ಖುಷಿ ಆಯಿತು. ಪಾಪು ಫುಲ್ಲು ನಮಸ್ಕಾರ, ಫೋಟೋಸ್ ತೆಗೆಸ್ಕೊಂಡ್ಲು. ನಾವು ಫುಲ್ಲು ಓಡಾಡ್ಕೊಂಡು ಎಲ್ಲ ಕಡೆ ಸ್ವಲ್ಪ ನೋಡೋಣ ರಶ್ ಕಡಿಮೆ ಆಗುತ್ತಾ ಅಂದ್ಕೊಂಡ್ವಿ, ರಶ್ ಕಡಿಮೆನೇ ಆಗಲಿಲ್ಲ. ಹಾಗೇ ನನ್ನ ಫ್ರೆಂಡ್ ಅವಳು ಒಳಗಡೆ ಊಟಕ್ಕೆ ಹೋಗಿದ್ದೀನಿ ಬರ್ತಾಯಿದ್ದೀನಿ ಅಂದ್ಲು. ಅವಳನ್ನ ವೆಯ್ಟ್ ಮಾಡಿಕೊಂಡು ಇಲ್ಲೇ ನಿಂತ್ಕೊಂಡಿದ್ದೀವಿ ದೇವಸ್ಥಾನ ಅಂದರೆ ಅಮ್ಮನವರು ವಿಗ್ರಹ ಮುಂದೆ. ಇಲ್ಲಿ ಒಂದೆರಡು ಫೋಟೋಸ್ ಎಲ್ಲ ತೆಕ್ಕೊಂಡು ನಾನು ಮತ್ತು ಅವಳು ಬಂದಳು, ಅವಳ ಜೊತೆ ನಾವು ಕಾಯಿ ಕಟ್ಟಿ ದೇವಸ್ಥಾನಕ್ಕೆ ಈ ರೀತಿ ಮೊದಲು ಅಮ್ಮನವ್ರ ವಿಗ್ರಹಕ್ಕೆ ನಮಸ್ಕಾರ ಮಾಡ್ಕೊಂಬರೋಣ ಅಂತ ಹೊರಟ್ವಿ. ಚೆನ್ನಾಗಿತ್ತು, ಒಂಥರ ಒಂಥರ ಫೀಲ್ ಆಗುತ್ತೆ, ಸೂಪರಾಗಿರುತ್ತೆ. ಫುಲ್ಲು ಎಲ್ಲಿ ನೋಡಿದ್ರು ತೆಂಗಿನಕಾಯಿಗಳೇ ಕಟ್ಟಿದ್ದಾರೆ. ಇವಳೇ ನೋಡಿ ನನ್ನ ಫ್ರೆಂಡು, ಏನೇ ಮಾಡ್ತಿದ್ಯಾ, ಫೋಟೋ ತೆಗಿತಿದ್ಯೇನೇ ಅಂದ್ಲು. ನಾನು ಇಲ್ಲ ಕಣೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂದೆ. ತುಂಬ ವರ್ಷ ಆಗಿತ್ತಲ್ವ, ಏನೋ ಒಂಥರ ಖುಷಿ ಪಾಪ. ಬಟ್ ನನ್ನ ಜೊತೆನೇ ಬಾ ಅಂದರೆ ಬರಲೇ ಇಲ್ಲ ಇವಳು. ಅಲ್ಲಿ ಆ್ಯಕ್ಚುಲಿ ದೇವಸ್ಥಾನದ ಹತ್ರ ಮುಂದೆ ತುಂಬ ರಶ್ ಇತ್ತಲ್ವ, ಹಾಗಾಗಿ ಹಂಗೆ ಒಂದು ರೌಂಡ್ ಹೋಗ್ಬಿಟ್ಟು ಬೇಗ ಬೇಗ ನಮಸ್ಕಾರ ಮಾಡ್ಕೊಂಬಂದು ನೋಡಿ ಇಲ್ಲಿ ತೆಂಗಿನಕಾಯಿ ಕಟ್ಟೋದು. ತೆಂಗಿನಕಾಯಿ ತಗೊಂಡು ವಿಗ್ರಹ ಇರುತ್ತಲ್ವ ಅಲ್ಲಿ ತೊಗೊಂಡೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು, ಅಂದರೆ ನಮ್ಮ ಅದನ್ನು ಪೂಜೆ ಮಾಡಿಕೊಡ್ತಾರೆ. ಅದು ತಂದು ಅಲ್ಲಿ ಕಟ್ಟಿ ಆ ಬಸವಣ್ಣನ 7 ರೌಂಡ್ಸ್ ಹೊಡೆದು ನಮಸ್ಕಾರ ಮಾಡಿಕೊಂಡು, ಅಂದರೆ ನಮಸ್ಕಾರ ಅಂದರೆ ನಾರ್ಮಲ್ ನಮಸ್ಕಾರ ಮಾಡಿಕೊಂಡು ಊಟಕ್ಕೆ ಬಂದ್ವಿ. ಆ್ಯಕ್ಚುಲಿ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಎಲ್ಲ ಕಾಯಿ ಕಟ್ಟೋದು ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ಇಲ್ಲಿ ಊಟನೂ ಅಷ್ಟೇ ಚೆನ್ನಾಗಿ ಕೊಡ್ತಾರೆ ಪಾಪ. ಸ್ವೀಟು, ಅನ್ನ ಸಾಂಬಾರು, ಅನ್ನ ರಸಮ್, ಅನ್ನ ಮಜ್ಜಿಗೆ, ಈ ರೀತಿ ಎಷ್ಟೊತ್ತೇ ಆಗಿರಲಿ, ಎಷ್ಟೇ ಹೊಟ್ಟೆ ಹಸ್ಕೊಂಡು ಮತ್ತು ಎಷ್ಟೊತ್ತು ಕ್ಯೂವಲ್ಲಿ ನಿಂತ್ಕೊಂಡು ಬಂದ್ರೂ ಫೈನಲ್ಲಾಗಿ ಹೊಟ್ಟೆ ತುಂಬ ಊಟ ಚೆನ್ನಾಗಿ ಹಾಕ್ತಾರೆ. ದೇವಸ್ಥಾನಗಳಲ್ಲಿ ನಮಗೆ ಕೊನೆಯಲ್ಲಿ ಕಷ್ಟಪಟ್ಟು ದರ್ಶನ ಮುಗಿಸ್ಕೊಂಡು ಬಂದವ್ರಿಗೆ ನೆಮ್ಮದಿಯಾಗಿ ಊಟ ಹಾಕ್ತಾರಲ್ಲ, ನಿಜ ಅದು ತುಂಬ ಒಳ್ಳೆ ಪುಣ್ಯದ ಕೆಲಸ. ಫೈನಲಾಗಿ ದೇವಸ್ಥಾನದ ಹಿಂದೆ ಇದು ಕಾಯಿನ್ನು ಸ್ಟಿಕ್ ಮಾಡಿದ್ರೆ ಅಂದರೆ ಅಂಟಿಸೋದು ಬರುತ್ತಲ್ಲ, ಅಲ್ಲಿ ಆಂಜನೇಯ ಸ್ವಾಮಿ ಹತ್ರ ನಿಂತ್ಕೊಂಡು ನಾವು ಮಾತ್ರ ಈ ಥರ ಇದ್ದರೆ ಅಲ್ಲಿ ನಾವು ಜೈ ಶ್ರೀರಾಮ್ ಆಂಜನೇಯ ನೆನೆಸ್ಕೊಂಡೆ ಈ ರೀತಿ ಎಲ್ಲ ನಾವು ಮಾಡೋದು. ಹಾಗಾಗಿ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಕಾಯಿನ್ಸ್ ಇಟ್ಟು ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಬಸವಣ್ಣ ಇದೆ. ಹಾಗೆ ದೇವಸ್ಥಾನದ ಪಕ್ಕದಲ್ಲಿ ಅಂದರೆ ರೈಟ್ ಸೈಡಿಗೆ, ದೇವಸ್ಥಾನದ ಲೆಫ್ಟ್ ಸೈಡು ನಮಗೆ ರೈಟ್ ಸೈಡಲ್ಲಿ ಬಸವಣ್ಣ ಇತ್ತು. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಬಸವಣ್ಣಂಗೆ ಇಲ್ಲಿ ವಿಗ್ರಹ ಇದೆಯಲ್ಲ, ವಿಗ್ರಹ ಕೆಳಗಡೆ ಅಂಡರ್ಗ್ರೌಂಡಲ್ಲಿ ಮ್ಯೂಸಿಯಂ ಥರ ಮಾಡಿದ್ದಾರೆ ಆ್ಯಕ್ಚುಲಿ. ಅದರೊಳಗಡೆ ಫುಲ್ಲು ಏನೋ ಸಮಥಿಂಗ್ ಒಂದು ಕ್ರಿಯೇಟಿವಿಟಿಯಾಗಿ ಮಾಡಿದಾರಂತೆ ಹೇಳ್ತಾ ಇರೋರು, ಹೋದವರೆಲ್ಲ ಹೇಳಿದರು. ಬಟ್ ನಮ್ಗೆ ಹೋಗೋಕ್ಕಾಗಲಿಲ್ಲ, ಕರೆಂಟ್ ಹೊರ್ಟೋಗಿತ್ತು ಅಲ್ಲಿ ಅದರೊಳಗಡೆ. ಮತ್ತು ಆಮೇಲೆ ನಮಗೆ ಕಾಣಿಸಲ್ಲ, ಉಸಿರಾಡಲ್ಲ, ತುಂಬ ಕಷ್ಟ ಆಗುತ್ತೆ ಅಂತ ನಾವು ಅದರೊಳಗೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಹೋಗೋಣ ಅಂತ ಮಾತಾಡ್ಕೊಂಡು ಬಂದುಬಿಟ್ವಿ. ಇಲ್ಲಿ ಪಾಪುಗೆ ತಿನ್ನೋಕ್ಕೆ ಐಸ್ ಕ್ರೀಮ್ ಬೇಕು ಅಂದ್ಲು. ಐಸ್ ಕ್ರೀಮ್ ಕೊಡಿಸ್ಕೊಂಡು ನಾವು ಸ್ವಲ್ಪ ಬಳೆ ಅಥವಾ ಚಿಕ್ಕ ಪುಟ್ಟದೇನಾದರೂ ಒಂದು ತೊಗೊಂಡು ಹೊರಟ್ವಿ. ಯಾಕೆಂದರೆ ನಮಗೆ ಮತ್ತೆ ಬ್ಯಾಂಗ್ಳೂರ್ಗೆ ಹೋಗೋಕೆ ಟೈಮ್ ಆಗಿಬಿಡುತ್ತೆ ಅಂತ. ಆಟೋ ರೆಡಿಯಾಗಿತ್ತು ಚನ್ನರಾಯಪಟ್ಟಣಕ್ಕೆ, ಬೇಗ ಹೊರಟ್ಬಿಡೋಣ, ತಲೆನೋವಿಲ್ಲ. ಈ ಬಸ್ಸಲ್ಲಿ ಹೋದರೆ ಏನು ಗೊತ್ತಾ, ರಶ್ಶು ತುಂಬಾ ತುಂಬಿಕೊಂಡಿರ್ತಾರೆ ಜನ, ನಿಲ್ಲೋಕ್ಕೂ ಪ್ಲೇಸ್ ಇರಲ್ಲ. ಹಾಗಾಗಿ ಆಟೋದಲ್ಲಾದರೆ ಬೆಸ್ಟ್ ಅಲ್ವಾ ಅಂತ ಹೊರಟ್ವಿ. ಬಟ್ ರೋಡ್ ಸ್ವಲ್ಪ ಹಿಂಸೆ ಆಗುತ್ತೆ, ಸಿಂಗಲ್ ರೋಡ್ ಇರೋದ್ರಿಂದ ಸ್ವಲ್ಪ ಹಿಂಸೆ, ಏನು ಮಾಡೋಕ್ಕಾಗಲ್ಲ. ಒಂಥರ ಚೆನ್ನಾಗಿರುತ್ತೆ, ಒಂಥರ ಪಾಸಿಟಿವ್ ವೈಬ್ಸಲ್ಲಿ ವಾಪಸ್ ಹೊರಡೋದ್ರಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಖುಷಿಯಾಗುತ್ತೆ. ಹತ್ತತ್ರ ಚನ್ನರಾಯಪಟ್ಟಣ ಬಂದ್ವಿ. ಇನ್ನೇನು ಸ್ವಲ್ಪ ದೂರ ಇತ್ತು. ಕೆರೆ ನೋಡಿ ಫುಲ್ಲು ಹೋಗೋ ಟೈಮಲ್ಲಿ ಬಸ್ಸಲ್ಲಿ ಸರಿಯಾಗಿ ಕಾಣಿಸ್ಲೇ ಇಲ್ಲ. ಇವಾಗ ಸಕ್ಕತ್ತಾಗಿತ್ತು, ಎಷ್ಟು ನೀರಿದೆ. ಕ್ಯಾಪ್ಚರ್ ಮಾಡೋಣ ಚೆನ್ನಾಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡಿದೆ. ಫೈನಲಿ ನಾವು ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದೆಲ್ಲ ಚನ್ನರಾಯಪಟ್ಟಣಕ್ಕೆ ಬಸ್ ಸ್ಟಾಪಲ್ಲಿ ಕಾಯ್ತಾ ಇದ್ದೀವಿ ಬಸ್ಸಿಗೆ. ತುಂಬ ಬಸ್ ಬರುತ್ತೆ ಬರುತ್ತೆ ಅಂತ ಅನ್ನೋರು, ಬಟ್ ಎಷ್ಟೊತ್ತು ಕಾದ್ವಿ ಗೊತ್ತಾ, ಅಯ್ಯೋ ಬೆಂಗ್ಳೂರಿಗೆ ಹೋಗೋದಕ್ಕೆ ಎಷ್ಟೊತ್ತಾಗುತ್ತೋ ಏನೋ ಅಂತ ಯೋಚನೆ ಮಾಡಿಕೊಂಡೇ ಕಾದ್ವಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಕಾಯ್ದು ಕಾಯ್ದು ಕೊನೆಗೆ ಒಂದು ಬಸ್ ಬಂತು. ಅದು ಫುಲ್ಲು ರಶ್ ಇತ್ತು. ಬಟ್ ಕಷ್ಟಪಟ್ಟು ಹೇಗೋ ಮಾಡಿ ಹತ್ಕೊಂಡು ಒಂದು ಸೀಟ್ ಹಿಡ್ಕೊಂಡು ಕೂತ್ವಿ.
ನೋಡಿ, ಸ್ವಲ್ಪ ಸುಸ್ತಾಗಿತ್ತಲ್ವ ನಮಗೂ ಅಲ್ಲೆಲ್ಲ ಓಡಾಡಿ, ಬಸ್ಸಲ್ಲಿ ಸ್ವಲ್ಪ ಮಲ್ಕೊಂಡು ಎದ್ದಿದ ತಕ್ಷಣ ಸ್ವಲ್ಪ ಹೊತ್ತಾದಮೇಲೆ ನಾವು ಸ್ಯಾಟ್ಲೈಟಲ್ಲಿ ಇದ್ವಿ ನೋಡಿ. ಬೇಗನೆ ಕರ್ಕೊಂಬಂದ್ರು ಆ್ಯಕ್ಚುಲಿ ಪಾಪ KSRTC. ಇವಾಗ BMTCಗೆ ಹತ್ಕೊಂಡು ಮನೆಗೆ ಹೋಗೋಣ ಅಂತ ಸ್ಯಾಟ್ಲೈಟಲ್ಲಿ BMTC bus ಸ್ಟಾಪಲ್ಲಿ ಕಾಯ್ತಾ ಇದ್ದೀವಿ ಪಾಪು ನಾನು. ಮೇಡಮ್ ಅವ್ರ ಕೂದಲು ಸರಿ ಮಾಡ್ಕೊಳ್ಳೋದೇ ಸ್ಟೈಲ್. ನಾವು ಆ್ಯಕ್ಚುಲಿ ಸ್ಕೂಲು ಓಪನ್ ಆಗಲಿ, ಓಪನ್ ಆಗೋ ಟೈಮಲ್ಲಿ ನಾವು ಕಟ್ ಮಾಡ್ಸೋಣ ಹೇರು ಅಂತ ಸುಮ್ಮನೆ ಇದ್ದೆ. ನಾಳೆ ಕರ್ಕೊಂಡು ಹೋಗಬೇಕು. ಹೇರ್ ಕಟ್ದು ಮ್ಯಾಮ್ಗೆಲ್ಲ ಏನೇನು ತೊಗೋತೀನಿ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಬಟ್ ಇವತ್ತು ಮಾತ್ರ ದೇವಸ್ಥಾನದ ಕೆಲಸನೂ ಆಯಿತು, ನನ್ನ ಫ್ರೆಂಡ್ ನೋಡಿದ್ದು ಆಯಿತು, ಮಾತಾಡ್ಸಿದ್ದು ಆಯಿತು. ಅಂದ್ಕೊಂಡಿದ್ದು ಇಷ್ಟು ದಿವ್ಸಕ್ಕೆ ಮುಗ್ದಿದೆ. ತುಂಬ ದಿವಸ, ತಿಂಗಳಿಂದ ತುಂಬ ದಿವಸದಿಂದ ಪ್ಲ್ಯಾನ್ ಮಾಡಿ ಫೈನಲಿ ಆಯಿತು. ಮನೆಗೆ ಬಂದ್ವಿ ಅಲ್ವಾ, ಇವಾಗ ಏನಾದರೂ ಸ್ವಲ್ಪ ಊಟ ಮಾಡಿ ಮಲ್ಗೋದಷ್ಟೇ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ.